ಇವತ್ತಿನ ಈ ವಿಡಿಯೋದಲ್ಲಿ ಫೆಡರಲ್ ಬ್ಯಾಂಕ್ನಲ್ಲಿ ನಾವು ಯಾವ ರೀತಿಯಾಗಿ ಒಂದು ಮೊಬೈಲ್ ಬ್ಯಾಂಕಿಂಗನ್ನು ರಿಜಿಸ್ಟರ್ ಮಾಡಬೇಕು. ಈ ರಿಜಿಸ್ಟರ್ ಮಾಡೋಕ್ಕಿಂತ ಮುಂಚೆ ನಿಮಗೊಂದು ಏನಾಗುತ್ತೆ, ಒಂದು ಡೆಬಿಟ್ ಕಾರ್ಡ್ ಪಿನ್ನನ್ನು ನೀವು ಜನ್ರೇಟ್ ಮಾಡಬೇಕು ಮತ್ತು ನಿಮ್ಮ ಹತ್ರ ಡೆಬಿಟ್ ಕಾರ್ಡ್ ಕೂಡ ಇರಲೇಬೇಕು. ಡೆಬಿಟ್ ಕಾರ್ಡ್ ಪಿನ್ನನ್ನು ನಾವು ಅಕೌಂಟ್ ಓಪನ್ ಮಾಡಿದ ನಂತರವೇ ಹೇಗೆ ಆನ್ಲೈನಲ್ಲಿ ಸೆಟ್ ಮಾಡಬೇಕಂತ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇಲ್ಲಿ ಯಾವುದೇ ರೀತಿಯಾದ ಒಂದು ಮೊಬೈಲ್ ಬ್ಯಾಂಕಿಂಗ್ ನಾವು ವಿದೌಟ್ ಡೆಬಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಪಿನ್ ಇಲ್ಲದೆ ನೀವು ರಿಜಿಸ್ಟರ್ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಅವರು ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಹೋಗಿ ಅದನ್ನ ರಿಜಿಸ್ಟರ್ ಮಾಡಬೇಕು. ಅದನ್ನ ಹೇಗೆ ಮಾಡೋದಂತ ವಿಡಿಯೋ ಮಾಡಿದ್ದೇನೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಮೊದಲು ಪಿನ್ ಜನ್ರೇಟ್ ಮಾಡಿ ಆಮೇಲೆ ಇದನ್ನ ಮೊಬೈಲ್ ಬ್ಯಾಂಕಿಂಗನ್ನು ರಿಜಿಸ್ಟರ್ ಮಾಡ್ಬೋದು. ಮೊದಲನೇದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅದು ಕೂಡ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಅದಾದ ನಂತರ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡ್ಬೋದು agree and terms and condition proceed ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಡಿವೈಸ್ ಅಥೆಂಟಿಕೇಷನ್ ಮಾಡ್ತಾರೆ, ಒಂದು ಎಸ್ ಎಮ್ ಎಸ್ ಅನ್ನು ಸೆಂಡ್ ಮಾಡ್ತಾರೆ. ನಿಮ್ಮ ಹತ್ರ ಒಂದು ರಿಚಾರ್ಜ್ ಇರಲೇಬೇಕಾಗತ್ತೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಂಥ ನಿಮ್ಮ ಒಂದು ರಿಜಿಸ್ಟರ್ ಮೊಬೈಲ್ ನಂಬರ್ ಇಲ್ಲಿ ಕಾಣ್ತಾ ಇರುತ್ತೆ, ಡಿವೈಸ್ನಲ್ಲಿರೋದು. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು ಡಿವೈಸ್ ಅಥೆಂಟಿಕೇಷನ್ ಇನ್ ಪ್ರೋಗ್ರೆಸ್. ಅದಾದ ನಂತರ ಇಲ್ಲಿ ನೋಡ್ಬೋದು ಅಥೆಂಟಿಕೇಷನ್ ಸಕ್ಸಸ್ಫುಲ್ ಆಗುತ್ತೆ ಕೇವಲ ಒಂದು ಐದರಿಂದ ಹತ್ತು ಸೆಕೆಂಡ್ನಲ್ಲಿ. ಅದಾದ ನಂತರ ನಿಮ್ಮ ಫೆಡರಲ್ ಬ್ಯಾಂಕಿನ ಒಂದು ಅಕೌಂಟ್ ನಂಬರನ್ನು ಹಾಕಿ. ಅಕೌಂಟ್ ನಂಬರ್ ನಿಮಗೆ ಇಮೇಲ್ I ಡಿಗೆ ಕೂಡ ಬಂದಿರುತ್ತೆ, ಅಲ್ಲಿಂದ ನೀವು ಹಾಕ್ಬೋದು. ನೀವು ಪಾಸ್ಬುಕ್ಕನ್ನು ನೀವು ಆಲ್ರೆಡಿ ಬ್ರ್ಯಾಂಚ್ಗೆ ಹೋಗಿ ತೊಗೊಂಬಂದಿದ್ರೆ ಅದರ ಮುಖಾಂತರ ನೀವು ಹಾಕ್ಬೋದು. ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಾವು ಎರಡು ರೀತಿಯಾದ ಆಪ್ಷನ್ ಸಿಗುತ್ತೆ, ನೆಟ್ ಬ್ಯಾಂಕಿಂಗು ಮತ್ತು ಡೆಬಿಟ್ ಕಾರ್ಡು. ಆಲ್ರೆಡಿ ನೀವೇನಾದ್ರು ಹಳೆ ಯೂಸರ್ ಇದ್ದರೆ ನೆಟ್ ಬ್ಯಾಂಕಿಂಗ್ ಮುಖಾಂತರ ಅಥೆಂಟಿಕೇಷನ್ ಮಾಡಿಕೊಂಡು ಹಾಕ್ಬೋದು. ಮತ್ತು ಈಗ ಡೆಬಿಟ್ ಕಾರ್ಡ್ ನಾವು ಆಲ್ರೆಡಿ ನಮಗೆ ಡೆಲಿವರ್ಡ್ ಆಗಿದೆ, ಅದನ್ನು ಕೂಡ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅಲ್ಲಿ ನೀವು ಡೆಬಿಟ್ ಕಾರ್ಡ್ ನಂಬರನ್ನು ಹಾಕಿ ಮತ್ತು ಎಕ್ಸ್ಪೈರಿ ಡೇಟು ಮತ್ತು ಮಂತನ್ನು ಹಾಕಿ, ಮಂತ್ ಇಯರನ್ನು ಹಾಕಿ. ಅದಾದ ನಂತರ ಎ ಟಿ ಎಮ್ ಪಿನ್ನನ್ನು ಹಾಕಿ. ಹಾಕಿದ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನೆಟ್ ಬ್ಯಾಂಕಿಂಗ್ ಕೂಡ ಯೂಸ್ ಮಾಡ್ಬೋದು. ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿ ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡೋದು ಯೂಸರ್ ಅಥೆಂಟಿಕೇಟೆಡ್ ಸಕ್ಸಸ್ಫುಲಿ. ಅದಾದ ನಂತರ ನಿಮಗೊಂದು ಎಮ್ ಪಿನ್ನನ್ನು ಕ್ರಿಯೇಟ್ ಮಾಡಲಿಕ್ಕೆ ಹೇಳುತ್ತೆ, ಫೋರ್ ಡಿಜಿಟು, ಅದನ್ನ ಹಾಕಿ ಇನ್ನೊಮ್ಮೆ ರೀ ಎಂಟರ್ ಮಾಡಿ. ರೀ ಎಂಟರ್ ಮಾಡಿದ ನಂತರ ಇಲ್ಲಿ ಸಕ್ಸಸ್ಫುಲ್ಲಾಗಿ ಅಪ್ಡೇಟ್ ಆಗುವಂಥದ್ದು. ಈಗ ನಾವು ಲಾಗಿನ್ ಮಾಡೋಣ. ಪಿನ್ನನ್ನು ಹಾಕಿ ಪಿನ್ನನ್ನು ಲಾಗಿನ್ ಮಾಡಿದರೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿಯಾಗಿ ಒಂದು ಫಂಡ್ ಟ್ರಾನ್ಸ್ಫರ್ ಮಾಡ್ಬೋದು, ಇನ್ನಿತರ ಫೀಚರ್ಸ್ ಏನೇನಿದೆ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನುವರೆಗೂ ಇದು ಜೀರೋ ಬ್ಯಾಲೆನ್ಸ್ ಅಕೌಂಟನ್ನು ಓಪನ್ ಮಾಡಿಲ್ಲದಿದ್ದರೆ ಹೇಗೆ ಓಪನ್ ಮಾಡೋದಂತ ಅದನ್ನು ಕೂಡ ವಿಡಿಯೋ ಮಾಡಿದ್ದೇನೆ. ಇದು ಕೂಡ ಒಂದು ಬೆಸ್ಟ್ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಆಗಿರುವಂಥದ್ದು. ಒಂದು ಕ್ರೌನ್ ಡೆಬಿಟ್ ಕಾರ್ಡ್, ಒಂದು ಪ್ರೀಮಿಯಂ ಡೆಬಿಟ್ ಕಾರ್ಡ್ ಆಗಿರುವಂಥದ್ದು. ಅದು ಕೂಡ ಒಂದು ಚಾರ್ಜಬಲ್ ಇದೆ, three fifty plus G S T. ನಿಮಗೆ ಯೂಸ್ಫುಲ್ ಇದ್ದರೆ ಮಾತ್ರ ಅದನ್ನು ಅಪ್ಲೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಂದ ಮೇಲೆ ಅದನ್ನ ಬ್ಲಾಕ್ ಕೂಡ ಮಾಡ್ಕೋಬೋದು. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.